ನಮಸ್ಕಾರ ಸ್ನೇಹಿತರೆ, welcome to news with ನನ್ನ Voice. ಸ್ನೇಹಿತರೆ, ರಾಜ್ಯ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಅತಿ ಹೆಚ್ಚು ಪ್ರಮುಖ ಮತ್ತು ಪ್ರಸಿದ್ಧಿ ಪಡೆದಿರುವ ಯೋಜನೆ gruhalakshmiyojane. ಪ್ರತಿ ತಿಂಗಳು ಮನೆಯೊಡತಿಯರಿಗೆ ಎರಡು ಸಾವಿರ ರು ಸರ್ಕಾರ ನೀಡುತ್ತಿದೆ. ಅದರಿಂದ ನಮ್ಮ ಕುಟುಂಬಕ್ಕೆ ಕಿಂಚಿತ್ತಾದರೂ ಸಹಾಯವಾಗುತ್ತದೆ ಎಂದು ಹಲವು ಹೆಂಗಳೆಯರು ಕಾಯುತ್ತಿರುತ್ತಾರೆ. ಆದರೆ ಈ ಯೋಜನೆಯ ಹಣ ಸರಿಯಾಗಿ ಮಹಿಳೆಯರ ಕೈ ಸೇರುತ್ತಿಲ್ಲ. ಯೋಜನೆಯ ಆರಂಭದ ದಿನಗಳಲ್ಲಿ ಸರಿಯಾದ ಸಮಯಕ್ಕೆ ನೀಡಿ ಈಗ ಎರಡು ತಿಂಗಳು, ಮೂರು ತಿಂಗಳು, ನಾಲ್ಕು ತಿಂಗಳಾದರೂ ಬಾಕಿ ಹಣ ಮಹಿಳೆಯರ ಕೈ ಸೇರುತ್ತಿಲ್ಲ. ಈಗ ಸಚಿವರ ಪ್ರಕಾರ ಕೇವಲ ಎರಡು ತಿಂಗಳ ಹಣ ಬಾಕಿ ಇದೆ, ಅದನ್ನು ಒಟ್ಟಿಗೆ ದಸರಾ ಹಬ್ಬಕ್ಕೆ ನೀಡುತ್ತೇವೆ ಎಂದು ಹೇಳಿಕೆ ನೀಡಿದ್ದಾರೆ. ಸಚಿವರ ಪ್ರಕಾರ ಜುಲೈ ಮತ್ತು ಆಗಸ್ಟ್ ತಿಂಗಳು ಮಾತ್ರ ಬಾಕಿ ಇದೆ ಎಂದು ಹೇಳುತ್ತಿದ್ದಾರೆ. ಸೆಪ್ಟೆಂಬರ್ ತಿಂಗಳು ಇನ್ನೇನು ಮುಗಿಯುತ್ತಾ ಬಂತು. ಸಚಿವರ ಪ್ರಕಾರ ಮೂರು ತಿಂಗಳ ಹಣ ಬಾಕಿಯಾಗುತ್ತದೆ. ಆದರೆ ಈಗ ಮೂರು ತಿಂಗಳ ಬಾಕಿ ಹಣ ಯಾವಾಗ ಬರುತ್ತದೆ ಎಂದು ಜನ ಕೇಳುತ್ತಿದ್ದಾರೆ. ನಿಮಗಿನ್ನೊಂದು ವಿಷಯ ಗೊತ್ತಾ ಸ್ನೇಹಿತರೆ? ವಾಸ್ತವವಾಗಿ ಈಗಾಗಲೇ ಮೂರು ತಿಂಗಳ ಹಣ ಬಾಕಿ ಇದೆ. ಜೂನ್, ಜುಲೈ, ಆಗಸ್ಟ್, ಈಗ ಸೆಪ್ಟೆಂಬರ್ ಸೇರಿದರೆ ನಾಲ್ಕು ತಿಂಗಳ ಹಣ ಬಾಕಿ ಇರುತ್ತದೆ. ಅದನ್ನು ಯಾವಾಗ ಕೊಡ್ತಾರೆ ಎಂದು ಮಹಿಳೆಯರು ಕಾಯುತ್ತಿದ್ದಾರೆ. ಸಚಿವರ ಹೇಳಿಕೆಯ ಪ್ರಕಾರ ಜುಲೈ ಮತ್ತು ಆಗಸ್ಟ್ ತಿಂಗಳ ಹಣ ಒಟ್ಟಿಗೆ ಕೊಡುತ್ತೇವೆ ಎಂದು. ಆದರೆ ಇದು ಅಸಾಧ್ಯವಾದುದು. ಯಾಕೆಂದರೆ ತಾಂತ್ರಿಕವಾಗಿ ಎರಡು ತಿಂಗಳ ಹಣವನ್ನು ಒಟ್ಟಿಗೆ ಬಿಡುಗಡೆ ಮಾಡಲು ಸಾಧ್ಯವಿಲ್ಲ. ಕನಿಷ್ಠ ಪಕ್ಷ ಒಂದು ವಾರ ಗ್ಯಾಪ್ನಲ್ಲಾದರೂ ಎರಡು ತಿಂಗಳ ಹಣ ಜಮಾ ಆಗಬಹುದು. ವಾಸ್ತವವಾಗಿ ಸರ್ಕಾರ ಇನ್ನೂ ನಾಲ್ಕು ತಿಂಗಳ ಹಣ ಬಿಡುಗಡೆ ಮಾಡಬೇಕು. ಹಲವಾರು ಜಿಲ್ಲೆಗಳಲ್ಲಿ ಈ ಹಿಂದೆ ವರಮಹಾಲಕ್ಷ್ಮಿ ಹಬ್ಬದಂದು ಬಿಡುಗಡೆ ಕಾರ್ಯ ಪ್ರಾರಂಭ ಮಾಡಿ ಇಪ್ಪತ್ತೊಂದನೇ ಕಂತು ಬಿಡುಗಡೆ ಎಲ್ಲ ಜಿಲ್ಲೆಗಳಲ್ಲೂ ಸಂಪೂರ್ಣಗೊಂಡಿತ್ತು. ತದನಂತರ ಇಪ್ಪತ್ತೆರಡನೇ ಕಂತು ಇನ್ನೂ ಯಾವ ಮಹಿಳೆಯರ ಖಾತೆಗೂ ಜಮಾ ಆಗಿಲ್ಲ. ಆದರೆ ಸರ್ಕಾರ ಮಾತ್ರ ಎರಡು ತಿಂಗಳು ಮಾತ್ರ ಬಾಕಿ ಇದೆ ಎಂದು ಹೇಳುತ್ತಿದೆ. ಸ್ನೇಹಿತರೆ, ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ನಿಮ್ಮಲ್ಲಿ ಯಾರಿಗಾದರೂ ಇಪ್ಪತ್ತೆರಡನೇ ಕಂತಿನ ಹಣ ನಿಮ್ಮ ಖಾತೆಗೆ ಜಮಾ ಆಗಿದೆಯಾ ಎಂದು. ಯಾಕೆಂದರೆ ನಾನು ಕೂಡ ನಿಮ್ಮಂತೆಯೇ ಒಬ್ಬ ಗೃಹಲಕ್ಷ್ಮಿ ಫಲಾನುಭವಿ, ಬಡ ಕುಟುಂಬದವಳು. ನನಗೆ ಗೊತ್ತು ಎರಡು ಸಾವಿರ ರೂಪಾಯಿಯ ಬೆಲೆ ಏನು ಎಂದು. ನನ್ನ ಖಾತೆಗೆ ಇನ್ನೂ ಜಮಾ ಆಗಿಲ್ಲ. ದಯವಿಟ್ಟು ನಿಮಗೆ ಬಂದಿದ್ದರೆ ಮಾಹಿತಿ ಹಂಚಿಕೊಳ್ಳಿ. ಹಲವು ಮಾಹಿತಿ ಮೂಲಗಳ ಪ್ರಕಾರ ಹಾಗೂ ನನಗೆ ತಿಳಿದಿರುವಂತೆ ಸರ್ಕಾರ ಇನ್ನೂ ನಾಲ್ಕು ತಿಂಗಳ ಬಾಕಿ ಹಣ ನೀಡಬೇಕು. ಅದನ್ನು ಯಾವಾಗ ನೀಡುತ್ತದೆ ಎಂದು ಎಲ್ಲ ಮಹಿಳೆಯರು ಕಾಯುತ್ತಿದ್ದಾರೆ. ದಯವಿಟ್ಟು ಬೇಗ ನಮಗೆ ನಮ್ಮ ಹಕ್ಕಿನ ಹಣ ನೀಡಿ ಎಂದು ಸರ್ಕಾರಕ್ಕೆ ಮನವಿ ಮಾಡಿಕೊಳ್ಳುತ್ತೇನೆ. ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋಗೆ ಸಪೋರ್ಟ್ ಮಾಡಿ. ನಮ್ಮ ನೋವು ಕೂಗು ಸರ್ಕಾರಕ್ಕೆ ಮುಟ್ಟಲಿ. ಇದು News With ನನ್ನ Voice, ನಿಮ್ಮ ಧ್ವನಿಗೆ ಒಂದು ವೇದಿಕೆ. ಧನ್ಯವಾದಗಳು.